ಮತದಾನದ ಹಕ್ಕು ಮೊಟಕು, ಪಿಎಲ್ಡಿ ಬ್ಯಾಂಕ್ಗೆ ಬೀಗ ಹಾಕಿ ಪ್ರತಿಭಟನೆ. ಹಲವು ಷೇರುದಾರರ ಮತದಾನದ ಹಕ್ಕನ್ನು ಮೊಟಕುಗೊಳಿಸಿರುವ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸದಸ್ಯರು ಪಿಕಾರ್ಡ್ ಬ್ಯಾಂಕ್ಗೆ ಬೀಗ ಹಾಕಿ ಪ್ರತಿಭಟಿಸಿದರು. ಶಿಡ್ಲಘಟ್ಟ ನಗರದ ರೇಷ್ಮೆಗೂಡು ಮಾರುಕಟ್ಟೆ ಬಳಿ ಇರುವ ಪಿಎಲ್ಡಿ ಬ್ಯಾಂಕ್ ಕಚೇರಿಗೆ ಗುರುವಾರ ಬೀಗ ಹಾಕಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸದಸ್ಯರು ಕೂಡಲೇ ಅರ್ಹ ಷೇರುದಾರರಿಗೆ ಮತದಾನದ ಹಕ್ಕು ನೀಡಲು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ, ಪಿಎಲ್ಡಿ ಬ್ಯಾಂಕ್ನಲ್ಲಿ ಆರು ಸಾವಿರದ ನೂರ ಐವತ್ತು ರೈತರು ಸದಸ್ಯತ್ವ ಪಡೆದಿದ್ದಾರೆ. ಹಲವರು ಸಾಲ ಮಾಡಿದ್ದಾರೆ, ಇನ್ನಷ್ಟು ಮಂದಿ ಠೇವಣಿ ಮಾಡಿದ್ದಾರೆ. ಇದೀಗ ಬ್ಯಾಂಕ್ ಆಡಳಿತ ಮಂಡಳಿ ಐದು ವರ್ಷಗಳ ಅವಧಿಗೆ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಮಾಡಿದೆ. ಆರು ಸಾವಿರದ ನೂರ ಐವತ್ತು ಮತದಾರರಿಂದ ಒಂಬೈನೂರ ಐವತ್ತಕ್ಕೆ ಇಳಿಸಿ ಉಳಿದವರಿಗೆ ಮತದಾನದ ಹಕ್ಕು ಮೊಟಕುಗೊಳಿಸಿದ್ದಾರೆ. ಈ ಬಗ್ಗೆ ನಾವು ಅಧಿಕಾರಿಗಳ ಕ್ರಮ ಕೈಗೊಳ್ಳಲು ತಿಳಿಸಿದ್ದರೂ ಬೇಜವಾಬ್ದಾರಿಯಾಗಿ ನಡೆದುಕೊಂಡಿದ್ದರಿಂದ ಬ್ಯಾಂಕ್ ಕಚೇರಿಗೆ ಬೀಗ ಹಾಕಿದ್ದೇವೆ ಎಂದು ಅವರು ಹೇಳಿದರು. ಬ್ಯಾಂಕ್ ವ್ಯವಹಾರದಲ್ಲಿ ಐದು ಕೋಟಿ ವ್ಯತ್ಯಾಸ ಬಂದಿದ್ದು ತನಿಖೆ ನಡೆಸಬೇಕಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ರೈತರ ಹಣ ದುರುಪಯೋಗ ಆಗುವುದು ಅಕ್ಷಮ್ಯ. ರೈತರ ಮತದಾನದ ಹಕ್ಕು ಊರ್ಜಿತಗೊಳಿಸಿ, ಇಲ್ಲವಾದಲ್ಲಿ ರೈತರ ಷೇರು ಹಣ ವಾಪಸ್ ನೀಡಿ ಎಂದು ಒತ್ತಾಯಿಸಿದರು. ಇನ್ನು ಪಿಎಲ್ಡಿ ಬ್ಯಾಂಕ್ ವ್ಯವಸ್ಥಾಪಕ ಶ್ರೀನಾಥ್ ಮಾತನಾಡಿ, ಜನವರಿ ಹದಿನೈದರಂದು ಇದಕ್ಕೆ ಸಂಬಂಧಿಸಿದ ಉನ್ನತ ಅಧಿಕಾರಿಗಳನ್ನು ಕರೆಸಿ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದರು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ, ವೇಣುಗೋಪಾಲ್, ಗುಡಿಹಳ್ಳಿ ಕೆಂಪಣ್ಣ, ನಾರಾಯಣದಾಸರಳ್ಳಿ ಟಿ ಕೃಷ್ಣಪ್ಪ, ಚೀಮಂಗಲ ಬಸವರಾಜ್, ನಾಗರಾಜ್, ಬುಸ್ನಹಳ್ಳಿ ದೇವರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಪಟ್ಟಣದ ಇತಿಹಾಸ ಇರುವಂಥ ಭೂ ಅಭಿವೃದ್ಧಿ ಬ್ಯಾಂಕ್ ಶಿಡ್ಲಘಟ್ಟ ಮಾರ್ಕೆಟಿನ ಪಕ್ಕದಲ್ಲಿರುವಂಥ ಈ ಒಂದು ಕಚೇರಿ ಅನೇಕ ವರ್ಷಗಳಿಂದ ರೈತರಿಗೆ ಹಣಕಾಸಿನ ವಿಚಾರದಲ್ಲಿ ಬಲಭುಜವಾಗಿ ಇದ್ದಂಥ ಭೂ ಅಭಿವೃದ್ಧಿ ಬ್ಯಾಂಕ್. ಈ ಬ್ಯಾಂಕಲ್ಲಿ ಆರು ಸಾವಿರದ ಐವತ್ತು ಜನ ರೈತರು, ಆರು ಸಾವಿರದ ನೂರ ಐವತ್ತು ಜನ ರೈತರು ನಾವು ಸದಸ್ಯತ್ವವನ್ನು ಪಡೆದಿದ್ದು, ರೈತರು ಸಾಲ ತಗೊಂಡಿದ್ದು, ತದನಂತರ ಡಿಪಾಸಿಟ್ಟನ್ನು ಕೂಡ ರೈತರು, ಕೆಲವೊಂದು ರೈತರು ಡಿಪಾಸಿಟ್ ಕೂಡ ಮಾಡಿದ್ರು. ಆಡಳಿತ ಮಂಡಳಿ ಮತದಾನದ ಹಕ್ಕನ್ನು ಮೊಟಕುಗೊಳಿಸವ್ರೆ. ಏನು ಆರು ಸಾವಿರದ ನೂರ ಐವತ್ತು ಜನ ಇದ್ದಂಥ ಮತದಾರರನ್ನು ಕೇವಲ ಒಂಬೈನೂರ ಐವತ್ತು ಮತದಾರಕ್ಕೆ ಇಳಿಸಿದರು.
ಇದು ನಮ್ಮ ಎಲ್ಲ ರೈತರು ಕೂಡ ಯಾಕೆ ಇದನ್ನು ಇಳಿಸಿದ್ದಾರೆ, ಯಾರು ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ನಾವು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಹಿಂದೆಯೇ ಸಂಬಂಧಪಟ್ಟಂತ ನಮ್ಮ ಸ್ನೇಹಿತರುಗಳು ಇಲಾಖೆಯ ಜವಾಬ್ದಾರಿ ಹೊತ್ತಂತ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ನಾವು ರೈತರು ಇವತ್ತು ಈ ದಿನ ನಾವು ನಿಮ್ಮ ಕಚೇರಿಗೆ ಬರ್ತೇವೆ, ನಿಮ್ಮ ಮೇಲಾಧಿಕಾರಿಗಳ ಇರಲಿ ಅಂತೇಳಿ ಕೂಡ ಹೇಳಿದ್ರು. ಆದರೂ ಕೂಡ ಅವರು ಯಾರನ್ನೂ ಕೂಡ ಲೆಕ್ಕವನ್ನೇ ಮಾಡದೆ ಇವತ್ತು ಒಂದು ಒಂದು ರೀತಿಯಲ್ಲಿ ಬೇಜವಾಬ್ದಾರಿತನ ನಡ್ಕೊಳ್ತಾವ್ರೆ. ನಾವು ಕೂಡ ಬಹಳ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಗಂಟೆಯಿಂದನೂ ಕೂಡ ಬಹಳ ಶಾಂತ ರೀತಿಯಿಂದ ಅವರ ಅಹವಾಲನ್ನು ಆಲಿಸಿದ್ದೇವೆ. ನಮ್ಮ ಅಹವಾಲನ್ನು ಕೂಡ ಅವ್ರಿಗೆ ಮಾಹಿತಿ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಾದಂಥ ಒಂದು ಒಮ್ಮತಕ್ಕೆ ಆಗಲಿಲ್ಲ. ಬೀಗ ಹಾಕುವ ಮುಖಾಂತರ ಏನು ಮತದಾನದ ಹಕ್ಕನ್ನು ನಮ್ಮ ರೈತರಿಗೆ ಕೊಡಬೇಕು, ಇಲ್ಲ ನಿಮ್ಮ ಏನು ಡಿಪಾಸಿಟ್ ನಾವು ಮಾಡಿದ್ದೇವೆ, ಸರಿಸುಮಾರು ಅರವತ್ತರಿಂದ ಎಪ್ಪತ್ತೈದು ಲಕ್ಷ ಏನು ಹಣವನ್ನು ಕಟ್ಟಿದ್ದೇವೆ, ಅದನ್ನು ವಾಪಸ್ ಕೊಡಿ ಅನ್ನೋ ಡಿಮ್ಯಾಂಡನ್ನು ಕೂಡ ನಾವು ಇಟ್ಟಿದ್ದೇವೆ. ಇದರಲ್ಲೂ ವಿಶೇಷವಾಗಿ ಮೇಲಧಿಕಾರಿಗಳು ಮತ್ತು ಮಾತಾಡುವಂಥ ಮತ್ತು ಮ್ಯಾನೇಜರ್ ಮಾತಾಡುವಂಥ ಒಂದು ಸ್ಪಷ್ಟ ಚಿತ್ರಣ ಏನಾಯಿತು ಅಂದರೆ, ಈ ಬ್ಯಾಂಕು ಸಾಲದಲ್ಲಿದೆ ಅನ್ನೋ ಮಾಹಿತಿ ನಮಗೆ ಹೇಳ್ತಾ ಇದೆ. ಅಂದರೆ ಒಂಬತ್ತು ಕೋಟಿ ರೈತರು ಸಾಲ ಕೊಡಬೇಕು, ಆದರೆ ಬ್ಯಾಂಕು ಹದಿನಾಲ್ಕು ಕೋಟಿ ಸಾಲ ಕೊಡಬೇಕು. ಇದು ಅರ್ಥವೇ ಆಗ್ತಾ ಇಲ್ಲ. ಅಂದ್ರೆ ನಾಲ್ಕು ಕೋಟಿ ಹಣ ಐದು ಕೋಟಿ ಹಣ ಹೆಂಗೆ ನಾವು ಬ್ಯಾಂಕ್ ಕೊಡಬೇಕು, ಯಾರು ತಿಂದಾಕ್ಯವ್ರೆ, ಯಾರು ಮಾಡವ್ರೆ ಅನ್ನೋದ್ರ ಬಗ್ಗೆನೂ ಕೂಡ ಮೇಲಧಿಕಾರಿಗಳು ಅಥವಾ ಜವಾಬ್ದಾರಿ ಹೊತ್ತಂಥವರು ತನಿಖೆ ಮಾಡಲಿದ್ದು. ಯಾರು ಕಟ್ಟಬೇಕು, ಯಾರಿಂದ ವಶ ವಶಪಡಿಸಿಕೊಡ್ಬೇಕು? ರೈತರು ಸೇರ್ಬೇಕಾಗಿರೋದು ಒಂಬತ್ತು ಕೋಟಿ, ನಿಮ್ಮ ನೀವೇ ಹೇಳಿದಿರಿ ಮ್ಯಾನೇಜರ್ ಅವರು, ಅಂದರೆ ಹದಿನಾಲ್ಕು ಕೋಟಿ ಎಲ್ಲಿಂದ ಯಾರು ಅಂದರೆ ಐದು ಕೋಟಿ ಎತ್ತೋಯ್ತು ಅನ್ನೋದ್ರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ತಮ್ಮಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾ, ಏನಿವತ್ತು ಎಲೆಕ್ಷನ್ ಪ್ರೋಸೆಸ್ ಆಯ್ತು ಮಾಡಿದ್ವಿ ಅಂತ ಈಗ ಹೇಳ್ತಾ ಇದ್ದಾರೆ. ಇದು ನಮ್ಗೆ ಇದುವರೆಗೂ ಮಾಹಿತಿ ಇಲ್ಲ. ಅಂದರೆ ನಮ್ದು ಒಂದೇ ಡಿಮ್ಯಾಂಡು, ರೈತರಿಗೆ ಮತದಾನದ ಹಕ್ಕನ್ನು ಕೊಡಿ, ಇಲ್ಲ ನಮ್ಮ ಹಣವನ್ನು ವಾಪಸ್ ಕೊಡಿ ಅನ್ನೋ ವಿಚಾರಕ್ಕೆ ನಾವು ಹೇಳಿದ್ದೇವೆ. ಈಗ ಬೀಗ ಹಾಕಿದ್ವಿ. ಮೇಲೆ ಅಧಿಕಾರಿಗಳು ಏನು ತೀರ್ಮಾನ ತಗ ತೀರ್ಮಾನಕ್ಕಾಗದೆ ಹೋದರೆ ನಾವು ಎಲೆಕ್ಷನ್ನ ಬಹಿಷ್ಕಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಈ ಒಂದು ಆಡಳಿತ ಮಂಡಳಿಯ ನಡವಳಿಕೆ ಬಹಳ ದುರದೃಷ್ಟಕರ. ಯಾಕಂದ್ರೆ ಮೂರು ನಾಲ್ಕು ದಿನ ಹಿಂದಿನೂ ಕೂಡ ರೈತರು ಹೇಳಿದ್ರು ಕೂಡ ಯಾರು ಕೂಡ ಸೌಜನ್ಯಕ್ಕಾದರೂ ಇಲ್ಲಿ ಬಂದು ಮಾತಾಡಿಲ್ಲ. ಬಹಳ ಬೇಸರ ಸಂಗತಿ. ವಿಶೇಷವಾಗಿ ಮತದಾನ ಮಾಡುವಂತ ರೈತರ ಊರುಗಳಲ್ಲಿ ಕೆಲವು ಊರುಗಳಲ್ಲಿ ಹತ್ತೊಂಬತ್ತು ಜನ ಇಟ್ಕೊಂಡವ್ರೆ, ಕೆಲವು ಊರುಗಳಲ್ಲಿ ಒಂದೊಂದೇ ಇಟ್ಕೊಂಡವ್ರೆ. ಇದು ಯಾವ ನ್ಯಾಯ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ, ತನಿಖೆ ಆದಮೇಲೆ ಎಲೆಕ್ಷನ್ ನಡಲಿ ಅಂತೇಳಿ ತಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತಾರೆ.
ಓಟ್ ಕಿತ್ತಾಕ್ಯವ್ರೆ. ನಾವು ಐದು ರೂಪಾಯಿ ಬಡ್ಡಿಗೆ ತಂದು ನಮ್ಮ ಓಟ್ ಇರಲಿ ಅಂತೇಳಿ ನಾವು ಕಟ್ಟಿದ್ರೇನು ಅಂಥ ಓಟ್ನು ಕೂಡ ಕಿತ್ತಾಕಿದ್ದಾರೆ.
ಅಣ್ಣ, ಯಾವ ಊರು, ನಿಮ್ಮ ಹೆಸರು?
ನಮ್ಮ ಹೇಳಿ ಕೃಷ್ಣಪ್ಪ ಅಂತೇಳಿ.
ಹೆಸರು?
ತಂದು ಕಟ್ಟಿರೋದು ಶ್ರೀರಾಮಪ್ಪ ಅಂತೇಳಿ.
ಅಲ್ಲಲ್ಲ, ನೀವು ಹೇಳಿ.
ರೈತ ಸಂಘದ ಕಾರ್ಯದರ್ಶಿಗಳು ನಾವು ಐದು ಸಾವಿರ ರೂಪಾಯಿ ಬಾಂಡ್ ಕಟ್ಟಿದ್ವಿ. ಬಾಂಡ್ ಕಟ್ಟಿದಾಗ ಏನು ಹೇಳಿದ್ರು, ನಿಮ್ದು ವೋಟ್ ವೋಟ್ ಪವರ್ ಇರ್ತದಂದ್ರು. ಈಗ ನಾವೇನು ಮಾಡ್ತೀವಿ, ಸಾಲಗಾರಕ್ಕೆ ಇವರು ಮನೆ ಹತ್ರ ಬಂದು ದುಡ್ಡು ಕಟ್ಟು ಅಂತೇಳಿ ಹೇಳ್ತಾರೆ. ನಾವು ಬಾಂಡ್ ವರ್ಷ ತಾನೇ ಬಾಂಡ್ ರಿನ್ಯೂವಲ್ ಮಾಡಬೇಕಾಗಿರೋದು ಅವರು. ಆದರೆ ಅವ್ರೇನು ಮಾಡಿದ್ರೆ ನಮ್ಮ ನೀವೇ ಮಾಡಬೇಕು ನೀವೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಆಪಾದನೆ ಮಾಡಿಬಿಟ್ಟು ಈ ಶೇ ನಮ್ಮ
ರಮೇಶ್ ಕುಮಾರ್,
ರಮೇಶ್.
ಮತದಾನನ ಹಕ್ಕನ್ನ ಇದು ಮಾಡಿದ್ದಾರೆ,
ಆಮೇಲೆ ರಮೇಶ್ ಬೈಲೆ.
ನಿಲ್ಲಿಸಿದ್ದಾರೆ.
ನಾವು ಲೋನ್ ಕಟ್ಟಬೇಕಾಯ್ತು. ಅವ್ರೇ ಹೇಳಿದ್ರು, ನಾವು ಕಟ್ಟಕ್ಕೆ ಬಂದ್ವಿ. ಬಂದಾಗ ನೋಡಪ್ಪ, ನಾವು ಕೇಳಿದೆ, ಸರ್ ನಾವು ಅಮೌಂಟ್ ಎಲ್ಲ ಕ್ಲಿಯರ್ ಮಾಡ್ತೀವಿ, ವೋಟ್ ಪವರ್ ನಮ್ಗೆ ಇರುತ್ತಾ ಇರೋದು ಕೇಳಿದ್ವಿ. ಯಾವುದೇ ಕಾರಣಕ್ಕೆ ನಿಮ್ಗೆ ವೋಟ್ ಪವರ್ ಕೇಳೋದಿಲ್ಲ, ವೋಟ್ ಹಾಕಿ ನಿಮ್ಗೆ ಕ್ಲಿಯರ್ ಇರುತ್ತೆ ಕಟ್ಟಿದ್ದೀವಿ. ನಾವು ಬಡ್ಡಿಗೆ ತಂದು ಕಟ್ಟಿದ್ದೀವಿ ಸರ್ ದುಡ್ಡು, ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ. ಈಗ ವೋಟ್ ಪವರ್ ಕಿತ್ತಾಗಿದೆ. ಅವ್ರು ಕೇಳ್ತಾ ಹೇಳಿದ್ರಿ, ಈಗ ಕೇಳಿದ್ರೆ ಇಲ್ಲ ನಿಮ್ದು ಹಂಗೆ ಇದಾಗಿದೆ, ಅದು ತೆಗೆದುಬಿಟ್ಟಿದ್ದೀವಿ. ನಮ್ದು ಐದು ಸಾವಿರ ಡಿಪಾಸಿಟ್ ಕೂಡ ಈ ಕಡೆ ಇದೆ ಸರ್ ನಮ್ದು.
ಸ್ವಂತ ಮನೆಗೆ ಐದು ಓಟಿದೆ.
ನಾ ಸೆಕೆಂಡ್ ಹೆಸರು ಹೇಳ್ಬಿಟ್ಟು.
ಇದು ಹಿತ್ಲಳ್ಳಿ ಎಚ್ ಕೆ ರಮೇಶ್ ಅಂತ ಪ್ರಗತಿಪರ ರೈತರು ನಾವು. ನಾವು ಈ ಬ್ಯಾಂಕಲ್ಲಿ ಹುಟ್ಟಿ ಬೆಳೆದು ನಮ್ಮ ಮನೆಗೆ ಐದು ಶೇರ್ ಇದ್ರು. ಇವತ್ತು ಐದು ವರ್ಷದಲ್ಲಿ ಒಂದು ನೋಟಿಸ್ ಬಂದಿಲ್ಲ, ಒಂದು ಮಾಹಿತಿ ಇಲ್ಲ, ಒಂದು ಜನರಲ್ ಬಾಡಿ ಮಾಹಿತಿ ಇಲ್ಲ. ಇವ್ರು ಇಷ್ಟು ಬಂದವ್ರ ನೋಟಿಸ್ ಕೊಟ್ಕೊಂತಾರೆ, ಇಷ್ಟು ಜನರಲ್ ಬಾಡಿ ಕರ್ಸ್ಕೊಂತಾರೆ, ಇಷ್ಟು ಬಂದಾಗ ಓಟ್ ಹಾಕ್ಸ್ಕೊಂತಾರೆ. ಇದು ರಾಜಕಾರಣದ ಪಿ ಎಲ್ ಡಿ ಬ್ಯಾಂಕ್ ಆಗಿದೆ ಅಷ್ಟೇ. ಇದನ್ನ ಅವ್ರವರು ಮನಾಬಲಿ ಒಂದಷ್ಟು ಜನ ಇದನ್ನ ಮನಾಬಲಿ ಮಾಡ್ಕೊಂಡು ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಾಯಂಕಾಲ ಇನ್ನೇನೋ ಎಲ್ಲ ಇಲ್ಲೇ ಮುಗಿಸ್ತಾವ್ರಷ್ಟೇ. ಇದಕ್ಕೊಂದು ಅಂತ್ಯ ಕಾಣಬೇಕು. ಈಗ ಹೇಳ್ತಾ ಇದ್ರಲ್ಲ ಮ್ಯಾನೇಜರು, ಒಂಬತ್ತು ಕೋಟಿ ರೂಪಾಯಿ ಲೋನ್ ಕೊಟ್ಟಿದ್ದೀವಿ, ಹದಿನಾಲ್ಕು ಕೋಟಿ ಸಾಲದಾಗದೆ ಅಂತ, ಇನ್ನು ಐದು ಕೋಟಿ ಯಾರ ಜಾಬ್ ಆಗದೆ, ಆ ದುಡ್ಡು ಯಾರ ಹತ್ರದ, ಇದು ಮಾಹಿತಿ ಕೊಡ್ಬೇಕಲ್ಲ ಈಗ. ಇಲ್ಲ ನಮಗೆ ಶೇರು ಓವರ್ ಕೊಡಿ, ಇಲ್ಲ ನಾಳೆ ಅದು ಮೂರು ದಿನದಾಗ ನಮ್ಗೆ ದುಡ್ಡು ನಮ್ಗೆ ವಾಪಸ್ ಕೊಡಿ. ಅರವತ್ತು ಲಕ್ಷ ನಮ್ಮ ಫಂಡ್ ಇರೋದು ಇಲ್ಲಿ ಬೆಳವಣಿಗೆ ಆಗಿರ್ಬೇಕು, ನಮ್ದು ಬಡ್ಡಿ ಅಸಲು ಕಟ್ಟಬೇಕಲ್ಲ ಈಗ. ಅದಕ್ಕೂ ಒಂದು ಮಾಹಿತಿಗೆ ಏನೋ ಮೂರು ದಿನ ಟೈಮ್ ತಗೊಂಡವ್ರೆ, ಮೂರು ದಿನ ಒಳಗಡೆ ಏನು ಮಾಡ್ತಾರೆ ಮಾಡಲಿ, ಇಲ್ಲ ಅಂದ್ರೆ ನಾವು ಎಲೆಕ್ಷನ್ ರದ್ದು ಮಾಡ್ತೀವಿ.
ನಂಜೇಗೌಡ ಅಂತ. ನಮ್ಮ ಮನೆಯಲ್ಲಿ ನಮ್ಮ ತಾಯಿದು ಲೋನ್ ಮಾಡಿದ್ದು ಹಿಂದೆ, ಲೋನು ಕ್ಲಿಯರ್ ಮಾಡಿದ್ವಿ. ಆಮೇಲೆ ಮೊನ್ನೆ ವರ್ಷ ಎಲೆಕ್ಷನ್ ನಡೆದಾಗ ನಮ್ದು ಓಟಿತ್ತು. ಈಗ ನಮಗೇನು ನೋಟಿಸ್ ಬಂದಿಲ್ಲ. ನಾನು ಒಂದು ಓಟ್ ಬದಲು ನಮ್ಮ ಮನೇಲಿ ಬೈತಾ ಇದ್ರು, ನಿಂದೊಂದಿದೆಯೇ ಏನು ಮಾಡ್ತೀಯ, ನಿನ್ನ ಎರಡು ಕಟ್ಟು ಅಂತ. ನಮ್ಮ ಮನೇಲಿ ದಿನ ಊರಿಗೆ ಪೇಟೆಗೆ ಹೋಗ್ತೀಯ ಬರ್ತೀಯಾ ಅಂತಂದರು. ಆರು ಸೇರಿ ಸಾಲ ಮಾಡಿ ಬಂದು ಕಟ್ಟಿದೆ. ಈಗ ಒಂದು ಓಟ್ ಕೂಡ ನಮಗೆ ವಿಷಯ ತಿಳಿಸಿಲ್ಲ, ನೋಟಿಸ್ ಕಳಿಸಿಲ್ಲ. ನಮ್ದು ಒಂದು ಓಟ್ ಇಲ್ಲ. ಆರು ಸೇರ್ ಕಟ್ಟಿದ್ವಿ, ಆರು ಸೇರಲ್ಲಿ ಒಂದು ಓಟ್ ಇಲ್ಲ ನಮಗೆ. ಇವಾಗ ಇಲ್ಲ ಓಟ್ ಪವರ್ ಬೇಕು, ಇಲ್ಲ ಅಂದ್ರೆ ನಮ್ಮ ಸೇರ್ ದುಡ್ಡು ವಾಪಸ್ ಕೊಡಬೇಕು. ಎಲೆಕ್ಷನ್ ಮಾತ್ರ ನಾವು ಮಾಡಕ್ಕೆ ಬಿಡಲ್ಲ.
ನಾನು ಇಲ್ಲಿ ಪ್ರಭಾರ ವ್ಯವಸ್ಥಾಪಕರಾಗಿದ್ದೀನಿ. ಇದ್ರ ಬಗ್ಗೆ ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ ಸರ್. ಅವ್ರು ಬಂದು ಇದ್ರ ಬಗ್ಗೆ ಮಾಹಿತಿ ಉತ್ತರ ಕೊಡ್ತಾರೆ ಸರ್.
ಎಷ್ಟು ದಿನದಲ್ಲಿ?
ಸರ್, ಹದಿನೈದನೇ ತಾರೀಕು.
ಎಷ್ಟು ದಿನ ಟೈಮ್?
ಇನ್ನೂ ಕೊಡ್ತಾ ಇದ್ದೀನಿ ಆರು ಸಾವಿರ ಓಟಲ್ಲಿ.
ಏನು ಮಾಡಿದ್ರಿ ಇವಾಗ? ಅದೇ.